ನಡುವೆ ಗಲಾಟೆ ನಡೆದಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮೂಲಗೊಲ್ಲಪಳ್ಳಿ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಹುಣಸೆ ಮರದ ಕೆಳಗೆ ಗ್ರಾಮಕ್ಕೆ ಕೊಳವೆ ಬಾವಿ ಕೊರೆಯುವ ವೇಳೆ ಘಟನೆ ನಡೆದಿದ್ದು, ಮರದ ರೆಂಬೆಗಳನ್ನು ಕಟಾವು ಮಾಡದಂತೆ ಸೂಚಿಸಿದ್ದ ಜಮೀನು ಮಾಲೀಕ ಚಂದ್ರಪ್ಪ ನಾಯಕ. ಇನ್ನು ಕ್ಷುಲ್ಲಕ ಕಾರಣಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದಿದ್ದು, ಹಳೆಯ ವೈಷಮ್ಯದಿಂದ ಗಲಾಟೆ ಆಗಿದೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಗಲಾಟೆಯಲ್ಲಿ ಮನೆಯ ಬಾಗಿಲು, ಕಿಟಕಿ ಸೇರಿ ಬೊಲೆರೋ ವಾಹನವನ್ನ ಕಲ್ಲುಗಳಿಂದ ಹೊಡೆದು ಜಖಂಗೊಳಿಸಲಾಗಿದೆ. ಗಲಾಟೆಯಲ್ಲಿ ಗಾಯಗೊಳಗಾದ ವ್ಯಕ್ತಿಗಳಿಗೆ ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಿದೆ. ಗಂಗುಲಪ್ಪ ಹಾಗೂ ಶಿವರಾಜ್ ಸಹಚರರಿಂದ ಹಲ್ಲೆ ಮಾಡಿರುವ ಆರೋಪ ಕೇಳಿ ಬರ್ತಾ ಇದ್ದು, ಗಾಯಾಳು ಚಂದ್ರಪ್ಪ ಈ ಕುರಿತು ಆರೋಪವನ್ನ ಮಾಡ್ತಿದ್ದಾರೆ. ಇನ್ನು ಘಟನೆ ಕುರಿತು ಘಟನಾ ಸ್ಥಳಕ್ಕೆ ರಾಯಲ್ಪಾಡು ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಸರ್, ನಾನು ಮೂಲಗೋಲಪಾಳ್ಯದ ನಿವಾಸಿ ಜಿ ಎನ್ ಚಂದ್ರಪ್ಪ ನಾಯ್ಕ ಅಂತ ನನ್ನ ಹೆಸರು. ನಮ್ಮ ಊ ಜಮೀನು ಪಕ್ಕದಲ್ಲಿರುವ ಹುಣಸೆ ಮರ ಒಂದಿದೆ. ಹುಣಸೆ ಮರದ ಕೆಳಗಡೆ ಪಾಯಿಂಟ್ ಇಟ್ಟಿದ್ರು. ಬೇಕಾಗಿ ಪಕ್ಕದಲ್ಲಿ ಡ್ರೈ ಇರುವ ಡ್ರೈನೇಜು ಎಲ್ಲ ಸ್ಲಾಬ್ ಎಲ್ಲ ಹೊಡೆದಾಕಿದ್ರು. ಇದಕ್ಕೆಲ್ಲ ಏನಕ್ಕೆ ಹೊಡೆದಾಕಿದ್ದು ಅಂತ ಹೇಳಿದ್ರೆ, ಇಲ್ಲಿ ಬೋರ್ ಬಂದಿದೆ ಅಂತ ಹೇಳಿದ್ರು. ಬೋರ್ ಬಂದಿದ್ರೆ ನೋಡ್ಕೊ, ಮರಕ್ಕೇನು ತೊಂದರೆ ಆಗದಿರ ನೀವು ಹಾಕೊಳ್ಳಿ ಬೋರ್ ಅಂತ ಹೇಳಿದೆ. ಬೋರ್ ಅವ್ರು ಬಂದು ಇಲ್ಲಿ ಪ ಬೋರು ಸೆಟ್ ಮಾಡೋಕ್ಕಾಗಲ್ಲ ಅಂತೇಳಿ ರಿಗ್ ಗಾಡಿ ಹೊರಟೋಯ್ತು. ಆಮೇಲೆ ನಮ್ಮವರು ಇನ್ನು ಗಾಡಿ ಅಡ್ಡ ಇರ್ತದೆ ಅಂತೇಳಿ ಟೊಮೊಟೊ ಕಾಯಿ ಲೋಡ್ ಮಾಡ್ಕೊತಾ ಇದ್ರು. ಆ ಊರಿಗೆ ಒಂದು ನೂರೈವತ್ತು ಮೀಟ್ರ್ ದೂರದಲ್ಲಿ ಲೋಡ್ ಮಾಡ್ತಾ ಇದ್ರು. ನನ್ನ ತಮ್ಮ, ಮಗ ಮತ್ತೆ ಇನ್ನೊಬ್ಬ ತಮ್ಮ, ಮೂರು. ಇವರು ಬೋರ್ ಹೊರಟೋದ ಮೇಲೆ ಬೇಕಾಗಿ ಅವ್ರ ಮೇಲೆ ಶಿವರಾಜು ಮತ್ತೆ ಅವ್ರ ಅಣ್ಣ ತಮ್ಮಂದಿರು ಇನ್ನು ಗುಂಪು ಕಟ್ಕೊಂಡು ಹೋಗಿ ಅವರನ್ನು ಬೇಗ ಬಾಯಿಗೆ ಬಂದಂಗೆ ಬೇಕಾಗಿ ಬೈದು ಅವ್ರನ್ನ ಕಲ್ಲ ಕಲ್ಲಿಂದ ಹೊಡಿತಾ ಇದ್ರು. ನಮ್ಮ ಮಗ ಬಂದು, ಅಣ್ಣ ನನ್ನ ಹಿಂಗೆ ನಮ್ಮ ಅಣ್ಣ ಚಿಕ್ಕಪ್ಪ ಅವ್ರನ್ನ ಹೊಡೆದಾಕ್ತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ ನಾನು ಅಲ್ಲಿ ಹೋದೆ. ಏ ಬನ್ನಿ ನ್ಯಾಯ ಮಾಡೋಣ, ದೇವಸ್ಥಾನದ ಹತ್ರ ಹೋಗೋಣ ಅಂತೇಳಿ ನಾನು ಕರ್ಕೊಂಡು ಬರ್ತಾ ಇರುವಾಗ ಹಿಂದ್ಗಡೆನೆಯಿಂದ ಬಂದು ಕಲ್ಲಿಂದ ನನಗೆ ಹಾಕ್ಬಿಟ್ರು. ನಮ್ಮ ಅಣ್ಣ ತಮ್ಮಂದ್ರಿಗೆಲ್ಲನೂ ಒಂದು ಮೂವತ್ತು ಜನ ಅವರೆಲ್ಲ ಕುಡಿದು ಅರಾಜಕ ಮಾಡಿ ನಮ್ಮನ್ನೆಲ್ಲ ಹೊಡೆದು ಈ ರೀತಿ ಗೋ ಇದು ಮಾಡಿದ್ದಾರೆ ಸರ್. ನಮ್ಗೆ ತೊಂದರೆ ತುಂಬ ತೊಂದರೆ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಬರ್ತಾ ಇರುವಾಗ ತಲೆಗೆ ಏಟಾಗೋಯ್ತು. ನಮ್ಮ ಅಣ್ಣ ಮತ್ತೆ ನಮ್ಮ ಅವರೆಲ್ಲ ಬೇರೆಯವ್ರ ಮನೆಗೆ ಅಲ್ಲಿ ಕರ್ಕೊಂಡೋಗಿ ನನಗೆ ಸ್ವಲ್ಪ ನೀರು ಕುಡಿಸಿದ್ದ. ಆ ಮನೆಯಲ್ಲಿ ಇಟ್ಕೊಂಡಿದ್ದಾಗ ಎಲ್ಲರೂ ಗುಂಪು ಬಂದು ಸುಮಾರು ಮೂವತ್ತು ಜನ ಬಂದು ಆ ಮನೆಗೆ ಕಿಟಕಿ ಬಾಗಿಲು ಬಾಗಿಲು ಗೋಡೆಗಳೆಲ್ಲ ಕಲ್ಲು ಹಾಕಿ ತುಂಬ ಅನಾನುಕೂಲ ಮಾಡಿದ್ದಾರೆ. ನಮ್ಮ ಲೋಡ್ ಮಾಡ್ತಾ ಇರೋ ಬುಲೋರ ಗಾಡಿ ಅದನ್ನು ಡ್ಯಾಮೇಜ್ ಮಾಡಿದ್ದಾರೆ. ಈ ರೀತಿ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಬೇಕಾಗಿ ಇವರು ಗುಂಪು ಘರ್ಷಣೆಗಳಿಂದ ನಮ್ಮನ್ನು ಊರಿಂದ ಅಟ್ಬೇಕಂತಲೇ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ.
ಬೋರ್ ನಿಮ್ಮ ಜಮೀನಲ್ಲಿ ಆಗ್ತೈತಾ?
ನಮ್ಮ ಜಮೀನೆಲ್ಲ ರಸ್ತೆ ಪಕ್ಕ, ನಮ್ಮ ಜಮೀನ್ ಪಕ್ಕದಲ್ಲೇನೆ.
ಪಕ್ಕದಲ್ಲಿ ಸಮಸ್ಯೆ ಏನಿಲ್ಲ ಸಮಸ್ಯೆ
ಸಮಸ್ಯೆ ಏನಿಲ್ಲ ಸರ್. ನಾನು ಬ- ಮರಕ್ಕೆ ಮರದ ಕೆಳಗಡೆ ಬೇಕಾಗಿ ಇಟ್ಟಿದ್ರು. ಇನ್ನ ಎರಡು ಪಾಯಿಂಟ್ ಬಂದಿದೆ, ಆ ಎರಡು ಪಾಯಿಂಟ್ ಹೊಡ್ಕೊಳ್ಳೋಕೆ ಕೇಳಿದೆ. ಇಲ್ಲ, ಇಲ್ಲೇ ನೀರ್ ಚೆನ್ನಾಗಿದೆ ಅಂದ್ರು. ಹೊಡ್ಕೊಳ್ಳಿ, ಆದ್ರೆ ಮರ ಮರ ಮಾತ್ರ ಕಡಿಬೇಡಿ ಅಂತ ಹೇಳಿದ್ದೆ. ಆ ಅವ್ರು ಬಂದು ಕ- ಅವ್ರು ಗಾಡಿ ಕೂಡ ನಿಲ್ಸಿಲ್ಲ. ಗಾಡಿ ಬಂದಿದೆ ಬಾಪ, ಕಂಬ ಏನನ್ನ ಹೊಡಿಬೇಕಾ ಅಂತ ನಮ್ಮನ್ನು ಕೇಳಿ ಇಲ್ಲ, ಏನೂ ಇಲ್ಲ ಸರ್. ನನ್ನ ಮನೆ ಏನು ವಿಚಾರ ಮಾಡ್ದೇನೆ ಅವ್ರ ಗಾಡಿ ಅವ್ರ ಪಾಡಿಗೆ ಅವ್ರು ಹೊರಟೋಗಿದ್ದಾರೆ. ಇವರು ಎಲ್ಲ ಗುಂಪು ಕಟ್ಕೊಂಡು ಹೋಗಿ ಒಂದೇ ಸಮಯ ನಮ್ಮ ಮೇಲೆ ಬಂದು ನಮ್ಮನ್ನ ಅರಾಜಕ ಮಾಡಿ ನಮ್ಮನ್ನ
ಗಾಡಿ ಹೊರಟೋದ್ಮೇಲೆ ಗುಂಪು ಕಟ್ಕೊಂಡು ಹೊಡೆಯುವಂತ ಪರಿಸ್ಥಿತಿ ಏನಿತ್ತು ಅವ್ರಿಗೆ?
ಬೇಕಾಗಿ ದುಮ್ಮಕ್ವಾರಿ ಮಾಡಿರೋ ಸರ್.
ಸರ್, ಅಲ್ಲಿ ಬಂಡಿ ವಾಪಸ್ ಹೊರಟೋಗಿದೆ.
ಬೇಕ್ ಬೇಕಾಗಂತ್ಲೆ ಇವ್ರನ್ನ ಏನೋ ಒಂದ್ ಮಾಡ್ಬೇಕಂತ್ಲೆ ಇದಕ್ಕೆ ಮುಂಚೆನೆ ನನ್ನ ಮೇಲೆ ತ್ರೀ not seven ನನಗೆ ಇದಕ್ ಮೊದಲು ಈ ಕಡೆ ಏಟಾಗಿದೆ.
ಗಾಡಿಯಲ್ಲಿ ಟೊಮೊಟೊ ಲೋಡ್ ಎಲ್ಲ
ಇದಕ್ ಮೊದಲೇ ನನ್ನನ್ನು ಸಾಯಿಸೋಕೆ ಪ್ರಯತ್ನ ಮಾಡಿದ್ರು ಅವರೇ. ಅವರು ಅವರು ಗಂಗಲಪ್ಪ, ಇನ್ನ ಸುಧಾಕರ ಅಂತೇಳಿ ಇವರೆಲ್ಲ ಒಂದು ನಾಲ್ಕೈದು ಏಳೆಂಟು ಜನ ನಮ್ಮನ್ನ ಸಾಯಿಸೋಕೆ ಮೊದಲೇ ಎರಡ್ ಸಾವಿರದ ಹದಿಮೂರರಲ್ಲಿ ನನ್ನ ಮೇಲೆ ಹಿಂಸೆಗೆ ಒಳಪಟ್ಟಿದ್ರು ಅವ್ರು. ಮತ್ತೆ ಇವಾಗ ಅದೇ ಕುಟ್ರೆಯನ್ನು ಮುಂದಿಟ್ಕೊಂಡು ನನ್ನ ಸಾಯಿಸೋಕೆ ಪ್ರಯತ್ನ ಮಾಡಿದ್ರು.
ಈಗ ಎಫ್ I R ಮಾಡಿಸಿದ್ರು?
ಇವಾಗ ಎಫ್ ಐ ಆರ್ ನಿನ್ನೆ ಬ ಮಾಡಿಸಿದ್ವಿ ಸರ್.
ಮೂಲ್ಗಾಲ್ಪಲ್ಲಿ ನಿವಾಸದಿಂದ ನಾನು ಜಿ ಎನ್ ನಾಗಾರ್ಜುನ ಅಂತೇಳಿ. ನಾವು ಅಲ್ಲಿ ಟೊಮಾಟ ಲೋಡ್ ಹಾಕ್ತಾಯಿದ್ವು. ಬೋರ್ವೆಲ್ ಬಂತು. ಬಂದ ಮೇಲೆ ಅವರು ಅಡ್ಡ ಇದೆ ಅಂತ ಹೇಳಿದ್ರು. ನಾವು ಗಾಡಿ ಹೊರಗೆ ತಗೊಂಡು ಹೋಗುವಾಗ ಗೇರ್ಲೆಲ್ಲ ಬಿದ್ದಾಯಿತು. ಗೇರ್ ತೆಗೆದ್ವಿ. ತೆಗೆದ್ಬಿಟ್ಟು ಗಾಡಿ ಮುಂದ್ಗಡೆ ತಗೊಂಡೋಗಿ ಅಲ್ಲಿ ಇಟ್ವಿ. ನಾವು ಟೊಮಾಟೊ ಲೋಡ್ ಮಾಡ್ಕೊತಾ ಇದ್ದೆ, ಬೋರ್ವೆಲ್ಲು ಹೊರ್ಟೋಯ್ತು. ಅಲ್ಲಿ ಓಡ್ಸೋಕ್ಕಾಗಲಿಲ್ಲ ಅಂತ. ಮತ್ತೆ ಅವರು ಅಲ್ಲೇ ಇದ್ದು ನಾವೇ ಓಡಿಸ್ತಾ ಇದ್ವು ಅಂತ ನಮ್ಮ ಮೇಲೆ ಕಲ್ಲು ಬೀಸಾಡಿದ್ರು. ಅಲ್ಲಿ ಮೇಲೆ ಮೊದಲೇ ಮೊದಲೇ ಬಂದಿರೋದು ಶಿವರಾಜ್ ಅಂತೇಳಿ. ಮತ್ತೆ ನನ್ನನ್ನು ಕಲ್ಲಿಂದ ಹೊಡೆದು ಶಿವರಾಜ. ಮತ್ತೆ ಗಂಗ್ಲಪ್ಪ ಅಂತ ಬಂದು ಅವ್ರ ಮೇಲೆ ಕಲ್ಲಾಕಿದ್ದಾರೆ. ಅಷ್ಟೇ ನಮಗೆ. ಮತ್ತೆ ನಾವೇನು ಅಡ್ಡ ಹೋಗಿಲ್ಲ.
ಎಲ್ಲರೂ ಅವ್ರಿಗೆ ಗ್ಯಾಂಗ್ ಬಂದವ್ರೆ.
ಅವರೇ ಎಲ್ಲ ಮತ್ತು ಗ್ಯಾಂಗ್ ಬಂದಿದ್ದು. ಮತ್ತೆ ನಮ್ಮನ್ನು ಹೊಡಿತಾ ಇದ್ದಾರೆ ಅಂತ ಹೇಳಿದೆ. ನಮ್ಮ ಅಣ್ಣ ಬಂದರು. ಆದ್ರೆ ಅಷ್ಟೇ ಸರ್. ಮಲ್ಲ ಎಲ್ಲ ಅವರೇ ಗುಂಪಲ್ಲಿ ಬಂದು ಕಲ್ಲಿಂದ ಹೊಡೆದಿರೋದು.
ಎಷ್ಟು ಜನ ಬಂದಿದ್ರು?
ಜಾಸ್ತಿ ಜನ, ನಲ್ವತ್ತೈವತ್ತು ಜನ.
ಅಲ್ಲಿ ನಾಲ್ಕು ಜನ. ಮ- ಮೊದಲು ಮ- ಬಂದಿದ್ದು ಎರಡು ಜನ ಬಂದು ಮತ್ತೆ ಅವ್ರು ಹೊಡೆದ್ರ ಮೇಲೆ ಎಲ್ಲರೂ ಬಂದುಬಿಟ್ಟಿದ್ದಾರೆ ಸರ್.
ಗುಂಪಾಗಿ ಬಂದು.
ಗುಂಪು ಬಂದುಬಿಟ್ಟಿದ್ದಾರೆ.